ಆಕಾಶವಾಣಿ ಮೈಸೂರು.
ಇದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
KSOU Muktavani, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ.
ನೀಡುವ ವಾಣಿ.
ಪ್ರಾಯೋಜಕರು ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು.
ಯಾವುದೇ ಪದವಿ ಕಲಿಯಲು ಇರುವುದು ಮುಕ್ತ ವಿಶ್ವವಿದ್ಯಾನಿಲಯದ ವಾಣಿ.
ಕೇಳಿ
KSOU Muktavani.
Karnataka ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರವೇಶಾತಿ ಹಾಗೂ ಶಿಕ್ಷಣ ಕುರಿತು ಕುಲಸಚಿವರಾದ ಪ್ರೊಫೆಸರ್ ಎಸ್.ಕೆ. ನವೀನ್ ಕುಮಾರ್ ಅವರೊಂದಿಗಿನ ಸಂವಾದ.
ಪ್ರೊಫೆಸರ್ ನವೀನ್ ಕುಮಾರ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ತಾವು ಈ ದಿವಸ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡಬೇಕು ಅಂತಾದರೆ ಏನೆಲ್ಲ ಮಾರ್ಗಗಳಿದ್ದಾವೆ, ಏನೆಲ್ಲ ಕೋರ್ಸ್ಗಳಿದ್ದಾವೆ, ಇದಕ್ಕೆ ಸೇರ್ಕೊಳ್ಳೋದಾದರೂ ಹೇಗೆ, ಇಲ್ಲಿ ಯಾವ ರೀತಿ ಶಿಕ್ಷಣವನ್ನು ನೀಡಲಾಗುತ್ತೆ, ಈ ಎಲ್ಲದರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ನೀಡಬೇಕು. ಮೊದಲನೇದಾಗಿ, ಮುಕ್ತ ವಿಶ್ವವಿದ್ಯಾನಿಲಯಕ್ಕೆ ಸೂಕ್ತವಾದ ವಿದ್ಯಾರ್ಥಿ ಅಂದರೆ ಯಾರು? ಇದು ಕೇವಲ ಸಾಂಪ್ರದಾಯಿಕವಾಗಿ ಕಾಲೇಜಿಗೆ ಹೋಗೋದಕ್ಕೆ ಸಾಧ್ಯವಾಗದಲೇ ಇರೋರಿಗೆ ಮಾತ್ರನಾ, ಹೇಗೆ?
ಅದೊಂದು ಸಾಮಾನ್ಯ ತಪ್ಪು ಕಲ್ಪನೆ ಸರ್. ವಾಸ್ತವವಾಗಿ ನಮ್ಮ ವಿದ್ಯಾರ್ಥಿ ನಾಡಿನ ಪ್ರತಿಯೊಬ್ಬರೂ ಆಗಿದ್ದಾರೆ. ನಾವು ವಿಶಾಲ ಶ್ರೇಣಿಯಲ್ಲಿ ಯೋಚನೆ ಮಾಡ್ತಾ ಹೋದರೆ ಎಲ್ಲ ತರಹ ಕಲಿಕಾರ್ಥಿಗಳ ಸೇವೆ ಸಲ್ಲಿಸುತ್ತೇವೆ. ಇದರಲ್ಲಿ ಉದ್ಯೋಗಸ್ಥ ವೃತ್ತಿಪರರು ಮತ್ತು ಸರ್ಕಾರಿ ನೌಕರರು. ಅದು ಉದ್ಯೋಗಸ್ಥ ನೌಕರರು ಅಂದರೆ ಏನಾಗ್ತದೆ ಅಂದರೆ, ಒಮ್ಮೊಮ್ಮೆ ಚಿಕ್ಕ ವಯಸ್ಸಿಗೆ ಉದ್ಯೋಗಕ್ಕೆ ಸೇರ್ಕೊಂಡ್ಬಿಡ್ತಾರೆ. ಮನೆಯ ಸಾಮಾಜಿಕ ನೆಲೆಗಟ್ಟಿನಲ್ಲಿ, ಹಣಕಾಸಿನ ಮುಗ್ಗಟ್ಟಿನಲ್ಲಿ ಅನಿವಾರ್ಯ ಕಾರಣದಿಂದ ಒಬ್ಬ ವಿದ್ಯಾರ್ಥಿ ಇಂಟಲೆಕ್ಚುಯಲ್ ಆದರೂ ಸಹ ಮುಂದುವರ್ಸೋಕ್ಕೆ ಸಾಧ್ಯವಾಗಿರೋದಿಲ್ಲ ಸರ್. ಅವ ಏನು ಮಾಡ್ತಾನೆ, ಮನೆಯ ಅನಿವಾರ್ಯ ಕಾರಣಗಳಿಂದ ಅವನು ಉದ್ಯೋಗಕ್ಕೆ ಸೇರ್ಕೊಳ್ತಾನೆ. ಬಟ್ ಅವನು ಕಲಿಬೇಕು ಅಂತ ಭಾಳ ಹಂಬಲ ಇರ್ತದೆ ಸರ್. ಅಂಥವ್ರಿಗೆಲ್ಲ ಸಹ ಇದು ಮುಕ್ತವಾಗಿ ಎಲ್ಲ ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳ ಏನೆಲ್ಲ ನಾವು ಕೊಡ್ತೇವೆ ಕೋರ್ಸ್ಗಳನ್ನು, ಅದೆಲ್ಲ ತರಹ ಕೋರ್ಸ್ಗಳು ನಮ್ಮಲ್ಲಿ. ಈ ಕೋರ್ಸ್ ಅಂದರೆ UG, under graduate, PG courses ಮತ್ತು ಡಿಪ್ಲೊಮಾ ಸರ್ಟಿಫಿಕೇಟ್ ಕೋರ್ಸಸ್ಸು, ಎಲ್ಲ ತರಹದ ಕೋರ್ಸಸ್ಸು ಕಲಿಯುವಂಥ ಅವಕಾಶ ಇದೆ. ಇದರಲ್ಲಿ ಗೃಹಿಣಿಯರಿಗೂ ಅಷ್ಟೇ, ಗೃಹಿಣಿಯರು ಕಲಿಬೇಕು ಅಂತ ಇರ್ತದೆ, ಚಿಕ್ಕ ವಯಸ್ಸಿಗೆ ಮದುವೆ ಆಗ್ಬಿಡ್ತದೆ ಯಾವುದೋ ಕಾರಣಕ್ಕೆ. ಚಿಕ್ಕ ವಯಸ್ಸು ಅಂದರೆ 18ರ ನಂತರ ಕಾನೂನಾತ್ಮಕವಾಗಿ ಮದುವೆ ಆಗ್ಬಿಡ್ತದೆ. ಬಟ್ ಅವ್ರು ಕಲಿಬೇಕು ಅಂತ ನೂರಾರು ಥರ ಕನಸಿಟ್ಟಿಟ್ಕೊಂಡಿರ್ತಾರೆ.
ಅಂಥ ಗೃಹಿಣಿಯರು ಮನೆಯಲ್ಲಿ ನಮ್ಮ ಮುಕ್ತ ವಿಶ್ವವಿದ್ಯಾಲಯದಿಂದ ಅಂಡರ್ ಗ್ರಾಜ್ಯುಯೇಟ್ ಮಾಡಿ PG ಮಾಡಿ IAS KAS ಮಾಡಿದಂಥ ನಿದರ್ಶನಗಳಿವೆ.
ಮತ್ತು ಇನ್ನೂ ಒಂದು ತಾವು ಹೇಳಿದ್ರಲ್ಲ, ಭಾಳ ಇದರಲ್ಲೇ ಕೆಲಸ ತೊಗೊಂಬಿಡ್ತಾರೆ ಸರ್ಕಾರಿ ಕೆಲಸ ಅಂತ.
ಹೇಳಿ ಸರ್. ಹ್ಞೂ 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 ಸರ್ಕಾರಿನೂ ಆಗಿರ್ಬೋದು, ಖಾಸಗಿ ಉದ್ಯೋಗನೂ ಆಗಿರ್ಬೋದು, ಅಥವಾ ಬಿಸ್ನೆಸ್ ಆಗಿರ್ಬೋದು.
ಆದರೆ ಅವರಲ್ಲಿ ಪದವಿ ಇರಲಿ ಸರ್, ಕೆಲವೊಮ್ಮೆ ಮಾಸ್ಟರ್ಸ್ ಡಿಗ್ರಿ ಮಾಡಿದ್ರೆ ನಿಮಗೆ ಪದೋನ್ನತಿ ಕೊಡ್ತೀವಿ, ಪ್ರಮೋಷನ್ ಕೊಡ್ತೀವಿ ಅಂತಾರೆ.
ಹೌದು ಹೌದಾ, ಆಗ್ತದೆ, ಅನುಕೂಲ ಆಗ್ತದೆ ಸರ್.
ಅಂಥವ್ರಿಗೂ ಕೂಡ ಇದು ಅನುಕೂಲ ಆಗ್ಬೋದು ಅನಿಸುತ್ತೆ.
ನಮ್ಮಲ್ಲಿ ತುಂಬ ಜನ ಡಿಗ್ರಿ ಮಾಡಿಕೊಂಡು IAS KAS ಆಫೀಸರ್ಗಳಾದಂತಹ ನಿದರ್ಶನಗಳಿದೆ, ತುಂಬ ಜನ ಇದ್ದಾರೆ ಸರ್ ನಮ್ಮಲ್ಲಿ.
ಹಾಂ, ಹ್ಞೂ, ಓಕೆ.
ಮತ್ತು ಪದೋನ್ನತಿ ಪಡೆದಿದ್ದಾರೆ ತುಂಬ ಜನ,
ಆಮೇಲೆ ನಿಜ. ಮತ್ತು ಬೇರೆ ಬೇರೆಯವರು ಮಾಡ್ತಾರಲ್ವ, ಸಿನಿಮಾ ನಟರು, ರಾಜಕಾರಣಿಗಳು.
ಎಲ್ಲರೂ ಮಾಡಿದ್ದಾರೆ ಸರ್. ಈಗ ನಮ್ಮಲ್ಲಿ ಹಂಸಲೇಖ ಅವರು ಮಾಡಿದ್ದಾರೆ, ಉಮಾಶ್ರೀ ಅವರು ಮಾಡಿದ್ದಾರೆ, ತುಂಬ ಜನ ರಾಜಕಾರಣಿಗಳು, CT Ravi ಅವರು ನಮ್ಮಲ್ಲಿ PhD ಮಾಡಿದ್ದಾರೆ, ಶಿವಕುಮಾರ್ ಅವರು MA ಮಾಡಿದ್ದಾರೆ.
ಹಾಂ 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 ಹಾಂ,
ಈ ಥರ ಹೇಳ್ತಾ ಹೋದ್ರೆ ಭಾಳ ನಿದರ್ಶನಗಳಿದೆ ಸರ್, ತುಂಬ ಉದಾಹರಣೆಗಳಿದೆ.
ಹ್ಞೂ ಹ್ಞೂ,
ಅಂತ ಏನೆಲ್ಲ ಇದೇನೆಂದರೆ ಸಾಮಾಜಿಕ ಒಳಗೊಳ್ಳುವಿಕೆ, ನಮ್ಮಲ್ಲಿ ಮುಕ್ತವಾಗಿ ಒಳಗೊಳ್ಳುವಿಕೆ ಮಾಡ್ತೇವೆ ನಾವು ಇಲ್ಲಿ ವಿದ್ಯಾರ್ಥಿಗಳು, ಸೋಷಿಯಲ್ ಇನ್ಕ್ಲೂಷನ್ ಥರನೇ ಒಳಗೊಳ್ಳುವಿಕೆಯ ಕಾರ್ಯರೂಪವನ್ನು ನಾವು ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಅಂತ ಮುಖಾಂತರ ಮಾಡ್ತಿದ್ದೇವೆ ಸರ್.
ಹಾಂ, ಸೋಷಿಯಲ್ ಇನ್ಕ್ಲೂಷನ್. ಹ್ಞೂ ಹ್ಞೂ, ಕಲಿಯೋ ಸಂತೋಷಕ್ಕಾಗೂ ಕಲಿಬೋದು ಅಲ್ವಾ?
ಕಲಿಬೋದು, ವಿದ್ಯೆಗೆ ಲಿಮಿಟ್ ಇಲ್ಲ ಸರ್, ನದಿ ಇದ್ದಾಗೆ ವಿದ್ಯೆ
ಅಲ್ವಾ? KSOUನಲ್ಲಿ ಓದಬೇಕು ಅಂದರೆ ಅವಕಾಶ ವಂಚಿತರೇ ಆಗಬೇಕು ಅಂತೇನಿಲ್ಲ ಅಲ್ವಾ?
ಏನಿಲ್ಲ ಸರ್, ಎಲ್ಲರೂ ಮುಕ್ತವಾಗಿದೆ ಸರ್.
ಅಲ್ವಾ? ಅಂದರೆ ಜೀವನದಲ್ಲಿ ಒಂದು ಹೊಸ ಅವಕಾಶವನ್ನು.
ಹೌದು. ಈಗ ಒಂದು ಉದಾಹರಣೆ ಹೇಳಬೇಕಂದ್ರೆ ಸರ್, ನಾನೊಬ್ಬ ವಿಜ್ಞಾನ ಪ್ರೊಫೆಸರು, ಎಲೆಕ್ಟ್ರಾನಿಕ್ಸು ಅಂದರೆ ವಿದ್ಯುನ್ಮಾನ ಮತ್ತು ಸೈಬರ್ ಸೆಕ್ಯೂರಿಟಿಯ ನಾನು ಪ್ರವಚನ ಮಾಡ್ತಿದ್ದೆ ಮಂಗಳೂರು ವಿಶ್ವವಿದ್ಯಾಲಯ. ಈಗ ನಾನು ಸಾಹಿತ್ಯಿಕವಾಗಿ ನನಗೆ ಆಸಕ್ತಿ.
ಹ್ಞೂ, ನಿಜ. ಹ್ಞೂ
ಈಗ ನಾವೇನಂದರೆ ಓದ್ತೀವಿ ಅನ್ನೋದಕ್ಕೆ ನಾವು ಟೈಮ್ ಮಾಡ್ಕೊಬೋದು, ಬಟ್ ಬದಲಾದ ಪರಿಸ್ಥಿತಿಗಳಲ್ಲಿ ಉದ್ಯೋಗದ ಒತ್ತಡಗಳು ಜಾಸ್ತಿ. ಆಗ ಈ ಥರ ನಾವು ಕೋರ್ಸಿಗೆ ಕೇಳಿ ಸೇರಿಕೊಂಡ್ರೆ ಹೇಗೆ MA Kannada ಸಾಹಿತ್ಯ ಕಲಿಬೋದು, ಓದ್ ಜೊತೆಗೆ ನಾವು ಸಾಹಿತ್ಯನೂ ಅಭಿವೃದ್ಧಿ ಮಾಡ್ಕೊಬೋದು.
ಹ್ಞೂ ಹ್ಞೂ ಹ್ಞೂ.
ಆ ಥರ ಬೇರೆ ಬೇರೆ ಉದಾಹರಣೆಗಳು ಸಹ ಇದರಲ್ಲಿ ಇದೆ ಸರ್.
ಮುಕ್ತ ವಿಶ್ವವಿದ್ಯಾನಿಲಯ ಅಂದರೆ ಅಧ್ಯಯನಕ್ಕೊಂದು ಮುಕ್ತ ಅವಕಾಶ ಅಂತ ಅಲ್ವೇ ಸರ್?
ಹೌದು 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 ಸರ್, ಸರಿ,
ಈಗ ನೀವು ಕುಲಸಚಿವರು, ಈಗ ನಿಮ್ಮಲ್ಲಿ ನೀಡುವಂತಹ ಪದವಿಯ ಸಿಂಧುತ್ವ, ವ್ಯಾಲಿಡಿಟಿ, ಅದ್ರ ಬಗ್ಗೆನೇ ಬಹಳಷ್ಟು ಜನರಿಗೆ ಅನುಮಾನ ಇದೆ.
ಹೌದು. ಹ್ಞೂ ಹ್ಞೂ ಹ್ಞೂ
ರೆಗ್ಯುಲರ್ ಯೂನಿವರ್ಸಿಟಿ ಪದವಿಗೂ ಇದಕ್ಕೂ ಏನು?
ತಪ್ಪು ಸರ್. ಯಾಕಂದರೆ ನಾನು ನಿಸ್ಸಂದೇಹವಾಗಿ ಸ್ಪಷ್ಟಪಡಲು ಬಯಸುತ್ತೇನೆ ಸರ್, ಈ ವಿಚಾರದಲ್ಲಿ ನಮ್ಮ ವಿಶ್ವವಿದ್ಯಾಲಯವು ಪಡೆದ ಪದವಿಯು 100% ಸಿಂಧುವಾಗಿದೆ ಸರ್, ಮತ್ತು ಯಾವುದೇ ಸಾಂಪ್ರದಾಯಿಕ ವಿಶ್ವವಿದ್ಯಾಲಯದ ಪದವಿಗೆ ಸಮನಾಗಿದೆ.
ಹಾಂ, ಹ್ಞೂ, ಓಹೋ, ಹ್ಞೂ ಹ್ಞೂ ಹ್ಞೂ
ಹೇಗೆಂದರೆ ನಾವು ಕರ್ನಾಟಕ ರಾಜ್ಯ ವಿಧಾನಮಂಡಲದ ಮೂಲಕ ಸ್ಥಾಪಿತವಾದ ರಾಜ್ಯ ವಿಶ್ವವಿದ್ಯಾಲಯ ನಮ್ಮದು, ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳು ವಿಶ್ವವಿದ್ಯಾಲಯ ಧನ ಸಹಯೋಗ ಆಯೋಗದಿಂದ ಸಂಪೂರ್ಣ ಮಾನ್ಯತೆ ಪಡೆದೇ ನಾವು ಮಾಡ್ತಾ ಇರೋದು ಸರ್.
ಹ್ಞೂ, UGCಯಿಂದ.
UGC ಎಲ್ಲ ಸಾಂಪ್ರದಾಯಿಕ ವಿಶ್ವವಿದ್ಯಾಲಯಗಳು ಅಂದರೆ ಕನ್ವೆನ್ಷನ್ ಯೂನಿವರ್ಸಿಟಿಗಳು ಮತ್ತು ನಮ್ಮ ಮುಕ್ತ ವಿಶ್ವ ಎಲ್ಲ UGC ಅಂಡರೇ ಬರೋದು ಸರ್.
ಓಕೆ. ಹ್ಞೂ
ಯಾವುದೇ ಥರ ನಾವು UGCಯ ಹೊರಗಳಿಕೆಯಿಂದ ನಾವು ಯಾವುದೂ ಸಹ ಪದವಿಗಳನ್ನು ನಾವು ನಡೆಸ್ತಾ ಇಲ್ಲ, ಅವ್ರ ಜೊತೆಗೆ ನಾವು ಮಾಡ್ತಾಯಿದ್ದೇವೆ.
ಹ್ಞೂ
ಇತ್ತೀಚೆಗೆ ನಾವು ನ್ಯಾಕ್ A+ ಪಡೆದಿದ್ದೇವೆ ಮತ್ತು ಈ ನ್ಯಾಕ್ NIRF ಇದರಲ್ಲಿ ದ್ವಿತೀಯ ರ್ಯಾಂಕ್ ಪಡೆದಿದ್ದೇವೆ ಸರ್.
ಹ್ಞೂ ಹ್ಞೂ ಹ್ಞೂ
ರಾಷ್ಟ್ರಕ್ಕೆ ದ್ವಿತೀಯ ರ್ಯಾಂಕು, ರಾಜ್ಯದಲ್ಲಿ ಮೊದಲನೇದು ಓಪನ್ ಯೂನಿವರ್ಸಿಟಿ ಕ್ಯಾಟಗರಿಲಿ.
ಓಕೆ. ಹ್ಞೂ
ನಮ್ಮ ಪದವಿಗಳು ಎಲ್ಲ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಉದ್ಯೋಗಿಗಳಿಗೆ, ಭರ್ತಿಗಳಿಗೆ ಮತ್ತು ಭಾರತದಲ್ಲಿ ಎಲ್ಲಿಯಾದರೂ PhD ಕಾರ್ಯಕ್ರಮಗಳ ಉನ್ನತ ವ್ಯಾಸಂಗಕ್ಕೆ ಪಡೆಯಲು ಸಿದ್ಧವಾಗಿದೆ ಸರ್.
ಪ್ರವೇಶ ಪಡ್ಕೋಬೋದು ಅವರು.
ಪ್ರವೇಶ ಪಡಿಬೋದು, ಎಲ್ಲಿ ಬೇಕಾದ್ರೂ ನೀವು ಪಡಿಬೋದು. ಉದಾಹರಣೆಗಳಿದೆ ಸರ್. ನಮ್ಮಲ್ಲಿ UG ಮಾಡಿ PG ಮಾಡಿ ಮಕ್ಕಳು ಬೇರೆ ಬೇರೆ ವಿಖ್ಯಾತ ಇನ್ಸ್ಟಿಟ್ಯೂಟ್ಗಳಲ್ಲಿ PhD ಸೇರ್ಕೊಂಡಿದ್ದ ನಿದರ್ಶನಗಳಿದೆ ಸರ್.
ಹ್ಞೂ PhDಗೆ ಸೇರ್ಕೊಂಡಿದ್ದಾರೆ.
ಮತ್ತು ನಮಗೆ ಆ ವ್ಯಾಲಿಟಿ ನೈಜತೆ ಪರಿಶೀಲನೆ ನಮ್ಗೆ ಬರುವಾಗ ನೋಡ್ತದೆ, ಎಂತೆಂಥ ದೊಡ್ಡ ದೊಡ್ಡ ಕೇಂದ್ರ ಸರ್ಕಾರದ ಉದ್ಯೋಗಗಳಿಗೂ ಸಹ ಉದ್ಯೋಗ ಪಡ್ಕೊಂಡಿರೋ ಉದಾಹರಣೆಗಳಿದೆ, ಬರ್ತಾನೆ ಇರ್ತದೆ.
ಓಕೆ
ನಾನೇ ವೆರಿಫಿಕೇಷನ್ ಬಂದಾಗ ನಾವು ಮಾಡಿ ಮಾಡಿ ಕಳಿಸ್ತೇವೆ. ಮತ್ತು ಓದುಗರಿಗೆ ಬಗ್ಗೆ ಸಂಪೂರ್ಣವಾಗಿ ಭರವಸೆಯನ್ನು ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಪಡೆಯಬಹುದು ಅಂತ ನಾನು ಈ ನಿಟ್ಟಿನಲ್ಲಿ ನಾನು ಹೇಳಲು ಬಯಸ್ತೇನೆ ಸರ್.
ಸರ್, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಯಾವ್ಯಾವ ರೀತಿಯ ಕೋರ್ಸ್ಗಳನ್ನು ನೀಡುತ್ತೆ? ಸಾಮಾನ್ಯವಾಗಿ ಇವತ್ತು ಅಂದ್ಕೊಂಡಿದ್ದಾರೆ ಬರೀ BA MA ಅಷ್ಟೇ ಅಂತ. ಯಾವ್ಯಾವ ರೀತಿಯ ಹೊಸ ತರಹದ ಕೋರ್ಸ್ಗಳನ್ನು ತಾವು ಮಾಡ್ತಾ ಇದ್ದೀರಿ ಸರ್?
ಸರ್, ಈಗ ತಾವು ಹೇಳುವಾಗೆ ನಮ್ಮಲ್ಲಿ ಸಾಂಪ್ರದಾಯಿಕವಾಗಿ ಕಲೆ, ವಾಣಿಜ್ಯ, ಮಾನವಿಕ ಕಾರ್ಯಕ್ರಮಗಳು ಇದೆ ಸರ್. ಅದರೊಟ್ಟಿಗೆ ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟ ಅಂತಹ UG ಮತ್ತು PG ಕೋರ್ಸ್ಗಳು ಇದೆ. ಅದರಲ್ಲಿ ನಮ್ಮಲ್ಲಿ MSc IT, MSc data science ಮತ್ತು ಇತ್ತೀಚೆಗೆ ನಮ್ಮಲ್ಲಿ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಅಪ್ರೂವಲ್ ಆಗಿರೋಂತಹ MSc cyber security ಮತ್ತು ಡಿಪ್ಲೊಮಾ ಇನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಸೈಬರ್ ಸೆಕ್ಯೂರಿಟಿಯನ್ನು ಸದ್ಯದಲ್ಲೇ ಶುರು ಮಾಡ್ತಾವೆ. ಇವು ಕೈಗಾರಿಕೆಗೆ ಬೇಕಾಗುವಂಥ ಕೋರ್ಸ್ಗಳು, ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ನಾವು ಶುರು ಮಾಡ್ತಾಯಿದ್ದೇವೆ. ಇಲ್ಲ ಕಲಿತ ವಿದ್ಯಾರ್ಥಿ ಬೇರೆ ಕಡೆ ಲಕ್ಷಾಂತರ ರೂಪಾಯಿ ಕೊಟ್ಟು ವಿದ್ಯೆ ಈ ಕೋರ್ಸ್ಗಳು ಕಲಿಬೇಕು ಅಂದರೆ ಸಾಮಾನ್ಯ ಬಡತನದ ಕುಟುಂಬದಿಂದ ಬಂದವ್ರು ಸಾಧ್ಯ ಇಲ್ಲ ಸರ್.
ಹ್ಞೂ ಹ್ಞೂ
ನಮ್ಮಲ್ಲಿ ಸೇರಿಕೊಂಡ್ರೆ ಅದೇ ಥರದ ಗುಣಮಟ್ಟಕ್ಕೆ ತಕ್ಕಂತೆ ನಾವು ಕಲಿಸ್ತೇವೆ.
ಹ್ಞೂ
ಕಲಿಸಿ ಅವರು ಇವತ್ತಿನ ಕೈಗಾರಿಕೆಗೆ ಬೇಕಾಗಿರುವಂಥ artificial intelligence, machine learning, cyber security, data science ಎಲ್ಲವೂ ಕಲಿತು ಅವರು ಎಲ್ಲಿಯ ಪ್ರಪಂಚದಾದ್ಯಂತ ಇರುವಂಥ ಕೈಗಾರಿಕೆಗಳಿಗೆ ಅಥವಾ ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೆ ಸೇರುವಂಥ ಕ್ವಾಲಿಟಿ ಗುಣಮಟ್ಟದ ವಿದ್ಯೆಯನ್ನು ನಾವು ನಮ್ಮಲ್ಲಿ ಕೊಡ್ತೇವೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ಹ್ಞೂ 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 ಹ್ಞೂ
MBA ಕಾರ್ಯಕ್ರಮ ಅತ್ಯಂತ ಜನಪ್ರಿಯ ಆಗಿದೆ ಸರ್ ನಮ್ಮಲ್ಲಿ.
ಹಾಂ ಹಾಂ
ಅದರಲ್ಲಿ ನಾವು MBA ಮತ್ತು MCom ತುಂಬ ನಮ್ಮಲ್ಲಿ ಬೇಡಿಕೆ ಇರುವಂತಹ ಕೋರ್ಸ್ಗಳು.
ಓಕೆ.
MBAಗಂತೂ ತುಂಬ ಡಿಮ್ಯಾಂಡ್ ಇದೆ ಮತ್ತು ಎಲ್ಲ ಕೋರ್ಸ್ಗಳು ಅದ್ರಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ಸರ್ ನಮ್ಮಲ್ಲಿ.
ಹಾಂ ಓಕೆ ಸರ್, ಈ ದೂರ ಶಿಕ್ಷಣ ಅಂದರೆ ನಾವೇನು ಡಿಸ್ಟೆನ್ಸ್ ಲರ್ನಿಂಗ್ ಅಂತೀವಲ್ಲ, ಇದು ವಾಸ್ತವವಾಗಿ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ? ಒಬ್ಬ ವಿದ್ಯಾರ್ಥಿ ಕರ್ನಾಟಕದಲ್ಲಿ ದೂರದ ಪ್ರದೇಶದಲ್ಲಿದ್ದರೆ ಅವರು ಹೇಗೆ ಕಲಿತಾರೆ ಅಂತೀರಿ?
ಸರ್, ನಮ್ಮದು ಬೆಂಬಲಿತ ದೂರ ಶಿಕ್ಷಣ ಮಾದರಿ. ನಾವು ಎಂದಿಗೂ ಒಂಟಿಯಾಗಿರುವುದಿಲ್ಲ. ಮೊದಲನೇದಾಗಿ ನೀವು ತಜ್ಞರು ಬರೆದ ಪುಸ್ತಕಗಳಾದ ಉತ್ತಮ ಗುಣಮಟ್ಟದ ಸ್ವಯಂ ಕಲಿಕಾ ಸಾಮಗ್ರಿ ಅಂದರೆ ಸೆಲ್ಫ್ ಲರ್ನಿಂಗ್ ಮೆಟೀರಿಯಲ್ SLM ಅಂತ ಹೇಳ್ತೀವಿ ನಾವು, ಎಲ್ಲ ವಿದ್ಯಾರ್ಥಿಗಳು ಪಡೀತಾರೆ. ಎರಡನೇದಾಗಿ ಕರ್ನಾಟಕಾದ್ಯಂತ ನಮ್ಮ ಪ್ರಾದೇಶಿಕ ಕೇಂದ್ರಗಳು ಜಾಲವಿದೆ ಸರ್. ಈ ಕೇಂದ್ರಗಳು ಅನುಭವಿ ಪ್ರಾಧ್ಯಾಪಕರೊಂದಿಗೆ ವಾರಾಂತ್ಯದ ಸಂಪರ್ಕ ತರಗತಿಗಳನ್ನು ನಿರ್ವಹಿಸುತ್ತವೆ.
ಹ್ಞೂ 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 ಹ್ಞೂ
ಮೊದಲನೇದಾಗಿ KSU Connect mobile application ಮತ್ತು ಯೂಟ್ಯೂಬ್ ಚಾನಲ್ ಸೇರಿದಂತೆ ಡಿಜಿಟಲ್ ಮೂಲ ಸೌಕರ್ಯವು ವಿಡಿಯೋ ಉಪನ್ಯಾಸಗಳು ಮತ್ತು ಈ ಕಂಟೆಂಟ್ಗಳನ್ನು ನಾವು ಒದಗಿಸ್ತೇವೆ ಸರ್. ಇದು ಸ್ವಯಂ ಅಧ್ಯಯನ, ಡಿಜಿಟಲ್ ಲಭ್ಯತೆ ಮತ್ತು ವಾರಾಂತ್ಯದ ವೈಯಕ್ತಿಕ ಬೆಂಬಲದ ಮಿಶ್ರಣವಾಗಿದ್ದು, ಇದು ದೂರದ ಪ್ರದೇಶದಲ್ಲಿರುವ ವಿದ್ಯಾರ್ಥಿಗಳು ಯಾವ ಭಯವಿಲ್ಲದೆ ಕಲಿಯುವುದಕ್ಕೆ ನಮ್ಮೆಲ್ಲ ತರಹ ಬೆಂಬಲವನ್ನು ಕೊಡ್ತೇವೆ ಸರ್ ಈ ಮುಖಾಂತರ.
ಈಗ ನಿಮಗೆ Indira Gandhi National Open University IGNOU ರಾಷ್ಟ್ರಮಟ್ಟದಲ್ಲಿ ಪ್ರತಿಸ್ಪರ್ಧಿ ತಮಗೆ.
ಹ್ಞೂ ಹ್ಞೂ
ಅದನ್ನು ಪ್ರತಿಸ್ಪರ್ಧಿ ಅನ್ಬೇಕೋ ಅಥವಾ ನಿಮ್ಮ ಸಹವರ್ತಿ ಅನ್ಬೇಕೋ, ಆದರೆ ಕರ್ನಾಟಕದ ವಿದ್ಯಾರ್ಥಿಯು ಇಗ್ನೂಗೆ ಬದಲು KSOUನೇ ಆರಿಸ್ಬೇಕು ಅಂತ ಅಂದ್ಕೊಂಡ್ರೆ ಆರಿಸ್ಬೇಕು ಅಂತೀರಿ?
ಇದು ಅತ್ಯುತ್ತಮ ಪ್ರಶ್ನೆ ಸರ್. ಇಗ್ನೋ ಅಂದರೆ ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿ, ಇದು ರಾಷ್ಟ್ರಮಟ್ಟದ ಸರ್.
ಹ್ಞೂ
ರಾಷ್ಟ್ರಮಟ್ಟದಲ್ಲಿ ಆಗುವಂತಹ ಒಂದು ಪ್ರವೇಶಾತಿ ಪ್ರಕ್ರಿಯೆ.
ಹ್ಞೂ
ಅಂದರೆ ರಾಷ್ಟ್ರದಲ್ಲಿರುವ ವಿದ್ಯಾರ್ಥಿಗಳು ಯಾರು ಬೇಕಾದರೂ ಆಗ್ಬೋದು. ಬಟ್ ಭೌಗೋಳಿಕ ನೆಲೆಗಟ್ಟಿಗೆ ಅಂತ ಬಂದಾಗ ವಿಶ್ವವಿದ್ಯಾಲಯ ಅಂದ್ರೇನು, ಆ ಒಂದು ನಾಲ್ಕೈದು ಜಿಲ್ಲೆಗೆ ಸೀಮಿತವಾದಂಥ ಹಿಂದೆ ಇದ್ದಂಥ ಜಿಲ್ಲೆಗಳು ಈಗ ಜಿಲ್ಲೆಗೊಂದಾಗಿದೆ, ಒಂದು ಐದಾರು ಜಿಲ್ಲೆಗೆ ಸೀಮಿತವಾದಿದ್ದು ಅಂದರೆ ಆ ಜಾನಪದವಾಗಿ, ಆ ಸಾಂಸ್ಕೃತಿಕವಾಗಿ, ಆ ಭೂಮಿಯ ನೆಲೆಗಟ್ಟಿಗೆ ತಕ್ಕಂತಹ ವಿದ್ಯೆ ಕಲಿಸುವ ಒಂದು ಶ್ರೇಷ್ಠ ಒಂದು ಕ್ರಿಯೆ ನಡೀತಾ ಇತ್ತು ಸರ್.
ಹಾಂ ಹ್ಞೂ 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 ಹ್ಞೂ
ಆದರೆ ನಮ್ಮಲ್ಲಿ ಹೇಳಬೇಕು ಅಂದರೆ, ನಮ್ಮ ಮುಕ್ತ ವಿಶ್ವವಿದ್ಯಾಲಯ ಹೇಳಬೇಕಂದ್ರೆ ಸ್ಥಳೀಯವಾಗಿ ಅನುಕೂಲವಾಗುವ ಹಾಗೆ, ಅಂದರೆ ನಾವು ಕರ್ನಾಟಕ ವಿಶ್ವವಿದ್ಯಾಲಯ ನಮ್ಮ ಪಠ್ಯಕ್ರಮ ವಿಶೇಷವಾಗಿ ಇತಿಹಾಸ, ಸಮಾಜಶಾಸ್ತ್ರ, ಕನ್ನಡ ಸಾಹಿತ್ಯ ವಿಷಯಗಳಲ್ಲಿ ನಮ್ಮ ರಾಜ್ಯದ ಸಂದರ್ಭಗನುಗುಣವಾಗಿ ಬೇರೂರಿದೆ ಸರ್.
ಹ್ಞೂ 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 ಹ್ಞೂ
ಮತ್ತು ಎರಡನೇದು ಹೇಳಬೇಕು ಅಂದರೆ ಕನ್ನಡ ಮಾಧ್ಯಮ. ನಾವು ಕನ್ನಡ ಮಾಧ್ಯಮದಲ್ಲಿ ಅಧ್ಯಯನ ಸಾಮಗ್ರಿಗಳು ಮತ್ತು ಪರೀಕ್ಷೆಗಳನ್ನು ಒಳಗೊಂಡಂತೆ ಗುಣಮಟ್ಟದ ಉನ್ನತ ಶಿಕ್ಷಣ ಒದಗಿಸುವ ಕೆಲವೇ ವಿಶ್ವವಿದ್ಯಾಲಯಗಳು ನಾವು ಒಬ್ಬರು ಅನೇಕ ಗ್ರಾಮೀಣ ಮತ್ತು ಮೊದಲ ತಲೆಮಾರಿನ ಕಲಿಕೆಯವರಿಗೆ ಇದು ನಿರ್ಣಾಯಕ ಸೇವೆಯಾಗಿದೆ. ಮತ್ತು ಸ್ಥಳೀಯ ಬೆಂಬಲ, ನಮ್ಮ 21 ಪ್ರಾದೇಶಿಕ ಕೇಂದ್ರಗಳು ಸ್ಥಳೀಯ ವಿದ್ಯಾರ್ಥಿ ಸಮುದಾಯವನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಸ್ಥಳೀಯ ಭಾಷೆಯಲ್ಲಿ ಬೆಂಬಲ ನೀಡಬಲ್ಲ ಸಿಬ್ಬಂದಿ ಇದ್ದಾರೆ. ಇದು ವಿಶ್ವವಿದ್ಯಾಲಯ ಹೆಚ್ಚು ಸುಲಭವಾಗಿ ತಲುಪುವಂತೆ ಮಾಡುವಂಥ ಒಂದು ಪ್ರಕ್ರಿಯೆ.
ಹ್ಞೂ ಹ್ಞೂ ಅಂದರೆ ತಾವು ಹೇಳೋದು ಇದು ನೇಟಿವ್ ಅಂತ.
ನೇಟಿವ್ ತವ್ರ ಮನೆ ಇದ್ದ ಹಾಗೆ. ಈಗ ಮಕ್ಕಳು ಹೆಚ್ಚಾಗಿ ತವ್ರ ಮನೆ ಯಾಕೆ ಪ್ರೀತಿಸ್ತಾರೆ ಅಂದರೆ ತಂದೆ ತಾಯಿಯ ಪ್ರೀತಿ, ವಿಶ್ವಾಸ, ಅಣ್ಣ ತಮ್ಮ ಸೋದರತ್ವ ಹೇಗೆ ಸಿಗುತ್ತೋ ಅದೇ ಥರ ನಮ್ಮ ಮುಕ್ತ ವಿಶ್ವದಲ್ಲಿರೋ ಸಿಬ್ಬಂದಿಗಳು, ತಜ್ಞರು, ಉಪನ್ಯಾಸಕರು ಪ್ರತಿಯೊಬ್ಬರು ತಮ್ಮ ಸೇವೆಯಲ್ಲಿ ಮುಡುಪಾಗಿಟ್ಟೋದ್ರಿಂದ ನಾವು ಅತಿ ಹೆಚ್ಚಾಗಿ ಕರ್ನಾಟಕದ ಭಾಗಕ್ಕೆ ನಾವು ಸೀಮಿತವಾಗಿದ್ದೇವೆ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಈಗ
ಪ್ರವೇಶಾತಿ ಹೇಗೆ ಸರ್? ಅರ್ಜಿನ ಹೇಗೆ ಸಲ್ಲಿಸಬೇಕು?
ಸರ್, ಇದು 100% ಆನ್ಲೈನ್ ಪ್ರಕ್ರಿಯೆ ಸರಳ ಮತ್ತು ಪಾರದರ್ಶಕವಾಗಿದೆ ಸರ್. ನೀವು ಮನೆಯಿಂದಲೇ ಅರ್ಜಿ ಸಲ್ಲಿಸ್ಬೋದು. ನಮ್ಮ ಅಧಿಕೃತ ವೆಬ್ಸೈಟ್ ksumysuru.ac.inಗೆ ಭೇಟಿ ನೀಡಿ, ಪ್ರವೇಶಾತಿ ಪೋರ್ಟಲ್ಗೆ ಹೋಗಿ ನೋಂದಾಯಿಸಿ, ವಿವರಗಳನ್ನು ನೀಡಿ, ವಿದ್ಯಾರ್ಥಿಗಳು ದಾಖಲೆಗಳನ್ನು ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ಅಪ್ಲೋಡ್ ಮಾಡಿ ಶುಲ್ಕವನ್ನು ಆನ್ಲೈನ್ನಲ್ಲಿ ಪಾವತಿಸಬಹುದು.
ಹ್ಞೂ ಹ್ಞೂ
ನಮಗೆ ಎರಡು ಸೈಕಲ್ ಅಂತ ಹೇಳ್ತೇವೆ, ಒಂದು ಜನವರಿ ಸೈಕಲ್ ಮತ್ತು ಜುಲೈ ಎಂಬ ಎರಡು ಆವೃತ್ತಿಗಳಿವೆ. ಆದ್ದರಿಂದ ಎಲ್ಲ ತರಹ ವಿದ್ಯಾರ್ಥಿಗಳು ಸೇರಲು ಅವಕಾಶಗಳು ಭಾಳ ಚೆನ್ನಾಗಿದೆ ಸರ್, ಎರಡು ಸೈಕಲ್ ಇರೋದ್ರಿಂದ.
ಓಕೆ, ನಿಮ್ಮದು ವೆಬ್ಸೈಟ್ ವಿಳಾಸ ಏನು ಸರ್?
ksumysuru.ac.in, mysuru.ac.in.
KSOU ಹಾಂ ಹಾಂ MYSURU ಬರುತ್ತೆ ಅಲ್ವಾ?
S S S. ಹ್ಞೂ
So ksouMysuru.ac.in.
ಹೌದು.
So ಇಲ್ಲಿಗೆ ಭೇಟಿ ನೀಡಿ ಆನ್ಲೈನಲ್ಲೇ ಅವರು ಅರ್ಜಿನ ಸಲ್ಲಿಸಬೇಕು.
ಹ್ಞೂ ಹೌದು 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 ಹೌದು.
ಹಾಂ, ಆಫ್ಲೈನ್ ಅರ್ಜಿ ಇಲ್ಲವಾ ಸರ್?
ಆಫ್ಲೈನ್ ಅರ್ಜಿ ಇಲ್ಲ ಸರ್, ಈಗೆಲ್ಲ ಪಾರದರ್ಶಕತೆ ಮಾಡಿಬಿಟ್ಟಿದ್ದೀವಿ ಸರ್.
ಎಲ್ಲ ಆನ್ಲೈನೇ.
ಹ್ಞೂ ಹ್ಞೂ
ಹಾಂ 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 ಒಳ್ಳೆಯದು ನವೀನ್ ಕುಮಾರ್ ಅವರೇ, ಇದುವರೆಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಶೈಕ್ಷಣಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತು ವಿಶೇಷತೆಗಳಿಗೆ ಸಂಬಂಧಪಟ್ಟಂತೆ ಬಹಳ ಕೂಲಂಕುಷವಾಗಿ ಮಾಹಿತಿಯನ್ನು ನೀಡಿದ್ರಿ. ವಂದನೆಗಳು, ನಮಸ್ಕಾರ.
ನಮಸ್ತೆ ಸರ್.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಪ್ರವೇಶಾತಿ ಹಾಗೂ ಶಿಕ್ಷಣ ಕುರಿತು ಕುಲಸಚಿವರಾದ ಪ್ರೊಫೆಸರ್ ಎಸ್.ಕೆ. ನವೀನ್ ಕುಮಾರ್ ಅವರೊಂದಿಗಿನ ಸಂವಾದವನ್ನು ಕೇಳಿದಿರಿ. ಈ ಕಾರ್ಯಕ್ರಮದ ಮುಂದುವರೆದ ಭಾಗ ಮುಂದಿನ ವಾರ ಇದೇ ಸಮಯಕ್ಕೆ ಪ್ರಸಾರವಾಗಲಿದೆ.
KSOU Muktavani.
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಅಧ್ಯಯನ ಅವಕಾಶಗಳನ್ನು ಕುರಿತ ಪ್ರಾಯೋಜಿತ ಬಾನುಲಿ ಸರಣಿ ಕೇಳಿದಿರಿ.
ಕಲಿಯಲು ಇಲ್ಲ ವಯಸ್ಸಿನ ಮಿತಿಯು, ಜೀವನಕ್ಕಿಲ್ಲ ಯಾವುದೇ ತಡೆಯು.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಪ್ರಸಾರಾಂಗ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು.
ಪುಸ್ತಕ ಪಾಠ, ಅಧ್ಯಾಪಕರ ಪ್ರವಚನ, ಮಾಹಿತಿ ಅಂಗೈಲೇ ಇರುವುದು.
ಶೀರ್ಷಿಕೆ ಗೀತೆ ರಚನೆ ಡಾಕ್ಟರ್ ಆರ್ ಸಂತೋಷ್ ನಾಯಕ್,
ರಾಗ ಸಂಯೋಜನೆ ಹಾಗೂ ಗಾಯನ ಜಿ ಪುಷ್ಪಲತಾ,
ಸಂಕಲನ ಎಸ್ ಲಕ್ಷ್ಮೀನಾರಾಯಣ.
ನಿರ್ಮಾಣ ಎನ್ ಕೇಶವಮೂರ್ತಿ.
ಕಲಿಯಲು ತಿಳಿಯಲು ಜಗವನು ತಿರುಗಲು ಮುಕ್ತ ವಿಶ್ವವಿದ್ಯಾಲಯವು ನಿಮ್ಮೊಂದಿಗೆ ಇರುವುದು.
ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.